ಬಿ ವೈ ರಾಘವೇಂದ್ರ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಈ ಬಾರಿ ಅವ್ರ ಕೈ ಹಿಡಿ ಅಂತೇಳಿ ಬಿಜೆಪಿ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ಗೊತ್ತಿಲ್ಲಪ್ಪ, ಯಾವಾಗ?
ಇವತ್ತು ಶಿವಮೊಗ್ಗದಲ್ಲಿ.
ಅವರು ಶಾಮನೂರು ಶಿವಶಂಕರ ಬಗ್ಗೆ ನೀವು ಅವ್ರನ್ನೇ ಕೇಳಬೇಕು. ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ರೋ ಗೊತ್ತಿಲ್ಲ, ಅವರು ಎಲ್ಲಿ ಯಾವ ಸಮಾರಂಭದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಎಲ್ಲೋ
ನಮಗೇನು ನೋಡಿ, ಕಾಂಗ್ರೆಸ್ ಪಾರ್ಟಿ ಸಮುದ್ರ ರೀ, ನಾನು ಹೇಳಿದ್ನಲ್ಲ, ಸದೃಢವಾಗಿದೆ. ನೂರ ಮೂವತ್ತೈದು ಜನ ನಾವು ಎಮ್ ಎಲ್ ಎಸ್ ಇದ್ದೇವೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಐದು ಯೋಜನೆಗಳು ಕೊಟ್ಟು ಸರ್ಕಾರ ಈಗ ಜನಗಳ ಪರವಾಗಿ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ. ಬೇರೆಯವರು ಅವ್ರೇನ ಅಂತ ಅವರಿದ್ದರೆ ಏನು ಕಂಟೆಸ್ಟಲ್ಲಿ ಇರ್ತಾರೋ ಅವ್ರನ್ನೇ ಕೇಳಬೇಕಷ್ಟೆ.
ಲೋಕಸಭಾ ಚುನಾವಣೆ ಬಿ ವೈ ರಾಘವೇಂದ್ರ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಈ ಬಾರಿ ಅವ್ರ ಕೈ ಹಿಡಿ ಅಂತೇಳಿ ಬಿಜೆಪಿ ಪರವಾಗಿ ಬ್ಯಾಟ್ ಬೀಸಿದ್ದಾರೆ.
ಗೊತ್ತಿಲ್ಲಪ್ಪ, ಯಾವಾಗ?
ಇವತ್ತು ಶಿವಮೊಗ್ಗದಲ್ಲಿ.
ಅವರು ಶಾಮನೂರು ಶಿವಶಂಕರ ಬಗ್ಗೆ ನೀವು ಅವ್ರನ್ನೇ ಕೇಳಬೇಕು. ಯಾವ ಉದ್ದೇಶ ಇಟ್ಕೊಂಡು ಹೇಳಿದ್ರೋ ಗೊತ್ತಿಲ್ಲ, ಅವರು ಎಲ್ಲಿ ಯಾವ ಸಮಾರಂಭದಲ್ಲಿ ಹೇಳಿದ್ರೋ ಗೊತ್ತಿಲ್ಲ, ಅವ್ರನ್ನೇ ಕೇಳಬೇಕು.
ಎಲ್ಲೋ
ನಮಗೇನು ನೋಡಿ, ಕಾಂಗ್ರೆಸ್ ಪಾರ್ಟಿ ಸಮುದ್ರ ರೀ, ನಾನು ಹೇಳಿದ್ನಲ್ಲ, ಸದೃಢವಾಗಿದೆ. ನೂರ ಮೂವತ್ತೈದು ಜನ ನಾವು ಎಮ್ ಎಲ್ ಎಸ್ ಇದ್ದೇವೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀವಿ. ಐದು ಯೋಜನೆಗಳು ಕೊಟ್ಟು ಸರ್ಕಾರ ಈಗ ಜನಗಳ ಪರವಾಗಿ ನಾವು ಸರ್ಕಾರ ನಡೆಸ್ತಾ ಇದ್ದೀವಿ. ಬೇರೆಯವರು ಅವ್ರೇನ ಅಂತ ಅವರಿದ್ದರೆ ಏನು ಕಂಟೆಸ್ಟಲ್ಲಿ ಇರ್ತಾರೋ ಅವ್ರನ್ನೇ ಕೇಳಬೇಕಷ್ಟೆ.
ಲೋಕಸಭಾ ಚುನಾವಣೆ.